ಆ ಸಮಯದಲ್ಲಿ ನಾನು ಕರೆದು ಬುದ್ಧಿವಾದ ಹೇಳಿದ್ದೀನಿ ಅಂತ ಹೇಳ್ತಾ ಇದ್ದಾನೆ. ರಾಮಾಯಣ ಕತೆ ಮತ್ತು ಮಹಾಭಾರತ ಕತೆ ಹೇಳಿದಂತೆ ಇವನೇನೋ ವಯಸ್ಸಾದನ 60-70 ವಯಸ್ಸಿದ್ದವನ ಆ ಸಮಯದಾಗ ಇವನೇನು ಬುದ್ಧಿವಂತನ? ಇವನು ಯಾವ ರೀತಿ ಇದ್ದ ಇದು ದೇಶಕ್ಕೆ ಗೊತ್ತಿದೆ ಅಂತವನು ಇವತ್ತು ನಮ್ಮ ರಾಮ ಸಾಹೇಬ್ರಿಗೆ ಮಾತಾಡಿದಾನೆ, ಕೆಳ ಜಾತಿ ಅಂತ ಮಾತಾಡಿದಾನೆ. ಒಬ್ಬ ವಾಲ್ಮೀಕಿ ಸಮಾಜದ ಹುಡುಗ ನಾನು ಬುದ್ಧಿವಾದ ಹೇಳಿ ನಾನು ಬೆಳೆಸಿದ್ರೆ ಅಂತ ಹೇಳ್ತಿದ್ದಾನೆ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಎಲ್ಲಾ ಕಡೆ ನಮ್ಮ ಸಮುದಾಯದವರು ಪತ್ರಿಕಾಗೋಷ್ಠಿಯನ್ನು ಮಾಡ್ತಿದ್ರೆ ರೆಡ್ಡಿ ಬೆಳೆದಿದ್ರಂತಲೇ ಇಡೀ ದೇಶಕ್ಕೆ ಗೊತ್ತಿದೆ. ನಾಯಕರಿಗೆ ಗೊತ್ತು, ರಾಜಕೀಯ ಗೊತ್ತು ನಮಗೆ ತಿಳಿಸಿದ್ದಾರೆ. ಆ ಸಮಯದಲ್ಲಿ ನಾನು ಕರೆದು ಬುದ್ಧಿವಾದ ಹೇಳಿದ್ದೀನಿ ಅಂತ ಹೇಳ್ತಿದ್ದಾನೆ. ರಾಮಾಯಣ ಕತೆ ಮತ್ತು ಮಹಾಭಾರತ ಕತೆ ಹೇಳಿದಂತೆ ಇವನೇನೋ ವಯಸ್ಸಾದನ 60-70 ವಯಸ್ಸಿದ್ದವನ ಆ ಸಮಯದಾಗ ಇವನೇನು ಬುದ್ಧಿವಂತನ? ಇವನು ಯಾವ ರೀತಿ ಇದ್ದ ಇದು ದೇಶಕ್ಕೆ ಗೊತ್ತಿದೆ ಅಂತವನು ಇವತ್ತು ನಮ್ಮ ರಾಮ ಸಾಹೇಬ್ರಿಗೆ ಮಾತಾಡಿದಾನೆ, ಕೆಳ ಜಾತಿ ಅಂತ ಮಾತಾಡಿದಾನೆ. ಒಬ್ಬ ವಾಲ್ಮೀಕಿ ಸಮಾಜದ ಹುಡುಗ ನಾನು ಬುದ್ಧಿವಾದ ಹೇಳಿ ನಾನು ಬೆಳೆಸಿದ್ರೆ ಅಂತ ಹೇಳ್ತಿದ್ದಾನೆ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಎಲ್ಲಾ ಕಡೆ ನಮ್ಮ ಸಮುದಾಯದವರು ಪತ್ರಿಕಾಗೋಷ್ಠಿಯನ್ನು ಮಾಡ್ತಿದ್ರೆ ರೆಡ್ಡಿ ಬೆಳೆದಿದ್ರಂತಲೇ ಇಡೀ ದೇಶಕ್ಕೆ ಗೊತ್ತಿದೆ. ನಾಯಕರಿಗೆ ಗೊತ್ತು, ರಾಜಕೀಯ ಗೊತ್ತು ನಮಗೆ ತಿಳಿಸಿದ್ದಾರೆ.